News ಏಟೀನ್ಗೆ ಸ್ವಾಗತ. ನಾನು ಶ್ರುತಿರಾಜ್. ಎಚ್ಡಿಕೆಗೆ ಸೆಡ್ಡು ಹೊಡೆಯುತ್ತಾ ರೇವಣ್ಣ ಕುಟುಂಬ, ಹೀಗೊಂದು ಪ್ರಶ್ನೆ ಹುಟ್ಕೊಳ್ತಾ ಇದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ ಜೆಡಿಎಸ್ನಲ್ಲಿ. ಪಕ್ಷೇತರವಾಗಿ ನಾಮಪತ್ರವನ್ನ ಸಲ್ಲಿಸೋದಕ್ಕೆ ಭವಾನಿ ಅವರು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರಾ? ಹಾಗಾದ್ರೆ ಈ ರೀತಿಯಾದಂತಹ ಬೆಳವಣಿಗೆಗಳು ಕೂಡ ಆಗ್ತಾ ಇದೆ. ಪಕ್ಷೇತರವಾಗಿ ನಾಮಪತ್ರವನ್ನ ಸಲ್ಲಿಸಲಿಕ್ಕೆ ಮುಂದಾಗಿದ್ದಾರೆ ಅನ್ನೋ ರೀತಿಯ ಹೇಳಿಕೆಗಳು. ಎಚ್ಡಿಕೆ ಮಾತು ಕೇಳಬೇಡಿ ಅಂತ ಹೇಳಿದ್ರಂತೆ ರೇವಣ್ಣ ಅವರು. ಆಶೀರ್ವಾದ ಇರ್ಲಿ ಮಾವ ಅಂತ ಹೇಳಿ ನಿನ್ನೆ ಭವಾನಿ ಅವರು ದೇವೇಗೌಡರಿಗೆ ಒಂದು ಮಾತು ಹೇಳಿ ವಾಪಸ್ ಬಂದಿದ್ದಾರೆ. ಭವಾನಿ ಅವರಿಗೆ ಟಿಕೆಟ್ ಬೇಕೇ ಬೇಕು, ಇದು ಮರ್ಯಾದೆಯ ಪ್ರಶ್ನೆ. ಪಕ್ಷೇತರ ಪಕ್ಷೇತರ ಅಭ್ಯರ್ಥಿಯಾಗಾದ್ರೂ ಪರವಾಗಿಲ್ಲ, ಕಣಕ್ಕಿಳಿಸೋದಕ್ಕೆ ಪ್ರಜ್ವಲ್ ಹಾಗೆ ಸೂರಜ್ ರೇವಣ್ಣ ಅವರು ಪಣ ತೊಟ್ಟಿದ್ದಾರೆ ಅನ್ನೋ ರೀತಿಯಾದಂತಹ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಜೆಡಿಎಸ್ನ ಒಳಗೆ ಒಳಬೇಗುದಿಗಳು ಬಹಳ ದೊಡ್ಡ ಮಟ್ಟದಲ್ಲಿ ತಾಂಡವ ಆಡ್ತಾ ಇದೆ. ಸೊ ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅಂತಾರಲ್ಲ, ಹಂಗಾಗಿದೆ ಪರಿಸ್ಥಿತಿ. ಭವಾನಿ ಅವರಿಗೆ ಟಿಕೆಟ್ ಬೇಕೇ ಬೇಕು ಅನ್ನೋ ರೀತಿಯಲ್ಲಿ. ಸೊ ಒಂದು ವೇಳೆ ಟಿಕೆಟ್ ಜೆಡಿಎಸ್ ಇಂದ ಸಿಕ್ಕಿಲ್ಲ ಅಂದ್ರೆ ಇಲ್ಲಿ ಏನೋ ಇಲ್ಲಿ ಸಪರೇಟ್ ಆಗಿ ಆದ್ರೂ ನಿಂತ್ಕೊಳ್ತೀವಿ ನಾವು ಅಂತ ಒಂದು ವಿಚಾರವನ್ನ ಕೂಡ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ನೋಡ್ಬೇಕು, ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿಯೋ ಮಟ್ಟಕ್ಕೆ ಹೋಗ್ಬಿಟ್ರ ಹಾಗಾದ್ರೆ. ಸೊ ಇದು ಯಾವ ಸಂದೇಶವನ್ನ ರಾಜ್ಯದ ಜನತೆಗೆ ಇವರು ಜೆಡಿಎಸ್ ಪಕ್ಷದ ಕಡೆಯಿಂದ ಕೊಡ್ಲಿಕ್ಕೆ ಮುಂದಾಗಿದ್ದಾರೆ ಅನ್ನೋ ರೀತಿಯಾದಂತಹ ಪ್ರಶ್ನೆಗಳು ಕೂಡ ಹುಟ್ಕೊಳ್ತಾ ಇದೆ. ಎಲ್ಲ ಒಂದ್ ಕಡೆ ಕುಮಾರಸ್ವಾಮಿ ಅವರನ್ನ ಎದುರಾಕೊಂಡು ಇಲ್ಲಿ ರೇವಣ್ಣ ಕುಟುಂಬ ಮುಂದಾಗಿದ್ಯಾ, ಹಾಗಾದ್ರೆ ನಮ್ಗೆ ಟಿಕೆಟ್ ಬೇಕೇ ಬೇಕು, ಅದು ಕುಟುಂಬ ರಾಜಕಾರಣ ಅನ್ನೋ ಹಣೆಪಟ್ಟಿ ಬಂದ್ರೂ ಪರವಾಗಿಲ್ಲ ಅನ್ನೋ ನಿಟ್ಟಿನಲ್ಲಿ ಬೆಳವಣಿಗೆಗಳಾಗ್ತಾ ಇದೆ. ಹಾಸನ ಜೆಡಿಎಸ್ ಟಿಕೆಟ್ ಗೊಂದಲಕ್ಕೆ ಇನ್ನೂ ಕೂಡ ತೆರೆ ಬಿದ್ದಿಲ್ಲ. ದೇವೇಗೌಡರಿಗೆ ಗ್ರೌಂಡ್ ರಿಯಾಲಿಟಿ ಏನು ಅನ್ನೋದು ಗೊತ್ತಿದೆ, ಟಿಕೆಟ್ ಬಗ್ಗೆ ಅವರೇ ತೀರ್ಮಾನಿಸ್ತಾರೆ ಅನ್ನೋದು ಎಚ್ ಡಿ ರೇವಣ್ಣ ಅವರ ಮಾತುಗಳು. ಇವತ್ತು ಹೊಸದೇನಲ್ಲ ಇವರ ಮಾತುಗಳು. ರೇವಣ್ಣ ಅವರು ಪದೇ ಪದೇ ಹೇಳುವಂತಹ ವಿಚಾರ ಒಂದೇ, ದೇವೇಗೌಡರಿಗೆಲ್ಲ ಗೊತ್ತು, ದೇವೇಗೌಡರು ಏನ್ ಹೇಳ್ತಾರೋ ಆ ವಿಚಾರವನ್ನು ನಾನು ಕೇಳ್ತೀನಿ, ಕುಮಾರಣ್ಣನವರನ್ನ ಮುಖ್ಯಮಂತ್ರಿ ಮಾಡಬೇಕಷ್ಟೇ ನಮಗಿರುವಂತಹ ಇಂಟೆನ್ಷನ್. ಇದೆಲ್ಲ ಮಾಧ್ಯಮಗಳ ಮುಂದೆ ಮಾತನಾಡ್ತಾರೆ. ಬಟ್ ಒಳಗೊಳಗೆ ರಾಜಕೀಯದ ವಿಚಾರಗಳು, ಅವರವರ ನಡುವೆಯೇ ವೈಮನಸ್ಸುಗಳಿರೋದು ಗೊತ್ತಾಗ್ತಾ ಇದೆ. ಹಾಸನದ ರಾಜಕೀಯ ಏನು ಅನ್ನೋದು ದೇವೇಗೌಡರಿಗೆ ಗೊತ್ತು ತುಂಬಾ ಚೆನ್ನಾಗಿ. ಯಾರಿಗೆ ಟಿಕೆಟ್ ಅಂತ ಅವರೇ ನಿರ್ಧರಿಸ್ತಾರೆ. ಹಾಸನದ ಹೊಳೆ ನರಸೀಪುರದಲ್ಲಿ ಮಾತನಾಡುವಂತಹ ಸಂದರ್ಭದಲ್ಲಿ ರೇವಣ್ಣ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಹೊಳೆ ನರಸೀಪುರದಲ್ಲಿ ರೇವಣ್ಣ ಅವರು ಕ್ಯಾಂಪೇನ್ ಅನ್ನ ಶುರು ಮಾಡ್ಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ, ಪ್ರಚಾರದ ಸಂದರ್ಭದಲ್ಲಿ ಹಾಸನದ ಜೆಡಿಎಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದೇವೇಗೌಡರೇ ಎಲ್ಲವನ್ನ ಕೂಡ ನೋಡ್ಕೊಳ್ತಾರೆ, ಅವರೇ ಯಾರಿಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾರೆ. Because ದೇವೇಗೌಡರಿಗೆ ಆ ಹಾಸನ ಭಾಗದ ಕಂಪ್ಲೀಟ್ ಆಗಿ ಇಂಚಿಂಚು ಕೂಡ ಗೊತ್ತು, ಯಾರನ್ನ ಅಭ್ಯರ್ಥಿಯನ್ನಾಗಿ ಮಾಡಬೇಕು, ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನೋ ವಿಚಾರಗಳ ಗೊತ್ತಿದೆ ಅನ್ನೋ ಒಂದು ಲೆಕ್ಕಾಚಾರದ ಹೇಳಿಕೆಯನ್ನ ಇದೀಗ ರೇವಣ್ಣ ಅವರು ಕೊಟ್ಟಿದ್ದಾರೆ. ಬನ್ನಿ, ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ political bureau head Chidananda Patel ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪಟೇಲ್ರೆ, ಈಗ ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅಂತಾರಲ್ಲ, ಹಂಗೆ ಭವಾನಿ ರೇವಣ್ಣ ಅವರ ಗೆಲ್ಲುವಂತಹ ಒಳಗಡೆ ಕುದಿತಾ ಇರುವಂತಹ ಆ ಒಂದು ವಿಚಾರಗಳಿದೆಯಲ್ಲ, ಅದು ದೊಡ್ಡ ಮಟ್ಟದಲ್ಲಿ ಜಗಜ್ಜಾಹೀರಾಗ್ತಾ ಇದೆಯಾ? ಏನೋ ಬೇರೆ ಅಭ್ಯರ್ಥಿಯಾಗಿ ಆದ್ರೂ ಪರವಾಗಿಲ್ಲ, ಪಕ್ಷೇತರ ಅಭ್ಯರ್ಥಿಯಾಗಿ ಕೂಡ ಕಣಕ್ಕಿಳಿಯುವಂತಹ ಸೂಚನೆಗಳನ್ನ ಕೊಡ್ತಾ ಇದ್ದಾರಾ? ಹಾಗಾದ್ರೆ ಆ ನಿಟ್ಟಿನಲ್ಲಿ ಬೆಳವಣಿಗೆಗಳಾಗ್ತಾ ಇದೆಯಾ ಜೆಡಿಎಸ್ ನಲ್ಲಿ ಅಂತ?
ಶ್ರುತಿ, ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಕಾರ್ಯಕರ್ತನಿಗೆ ಕೊಡಬೇಕು, ಅದು ಸ್ವರೂಪ್ಗೆ ಕೊಡಬೇಕಂತೇಳಿ ಈಗಾಗಲೇ ನಿರ್ಧಾರವನ್ನು ಮಾಡಿರುವಂಥದ್ದು. ತಮ್ಮ ನಿರ್ಧಾರವನ್ನ ಎಚ್ ಡಿ ದೇವೇಗೌಡರಿಗೂ ತಿಳಿಸಿರುವಂಥದ್ದು ಮತ್ತು ಸ್ವರೂಪ್ಗೆ ಟಿಕೆಟ್ ಕೊಡುವ ಹಿಂದಿನ ಲೆಕ್ಕಾಚಾರವನ್ನು ಕೂಡ ಹೇಳಿರುವಂಥದ್ದು. ಒಂದು ವೇಳೆ ಭವಾನಿ ರೇವಣ್ಣರವರಿಗೆ ಟಿಕೆಟ್ ಕೊಟ್ಟರೆ ಅದು ಎಲ್ಲೊಂದು ಕಡೆ ಪಕ್ಷದ ಇಮೇಜಿಗೆ ಮತ್ತು ಫ್ಯಾಮಿಲಿ ಇಮೇಜ್ಗೆ ಅದು ಎಲ್ಲೊಂದು ಕಡೆ ಡ್ಯಾಮೇಜ್ ಆಗುತ್ತೆ. ಜೊತೆಗೆ ರಾಷ್ಟ್ರೀಯ ಪಕ್ಷಗಳಾದಂಥ ಕಾಂಗ್ರೆಸ್ ಮತ್ತು ಬಿಜೆಪಿ ಇದನ್ನು ಅಸ್ತ್ರವಾಗಿ ಮಾಡ್ಕೊಳ್ತವೆ. ಜೊತೆಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇದರ ಬೇರೆ ಬೇರೆ ರೀತಿಯ ಇಂಪ್ಯಾಕ್ಟ್ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣ ಕೂಡ ಸದ್ಯಕ್ಕೆ ಇದೊಮ್ಮೆ ಇದೊಮ್ಮೆ ತಡೆದುಕೊಳ್ಳಿ ಅನ್ನೋ ಒಂದು ಮಾತನ್ನು ಹೇಳಿರುವಂಥದ್ದು. ಪರೋಕ್ಷವಾಗಿ ಎಲ್ಲೊಂದು ಕಡೆ ಮುಂದೆ ಅವಕಾಶ ಸಿಕ್ಕರೆ ಎಂ ಎಲ್ ಸಿ ಮಾಡುವಂಥದ್ದು ಅಥವಾ ಮುಂದಿನ ಬಾರಿ ಮತ್ತು ಅವಕಾಶ ಸಿಕ್ಕರೆ ಅವ್ರನ್ನ ಸ್ಪರ್ಧಿಸಲಿಕ್ಕೆ ಅವಕಾಶ ಕೊಡೋಣ ಅಂತೇಳಿ ಈಗಾಗಲೇ ಮಾತುಕತೆಯನ್ನು ನಡೆಸಿರುವಂಥದ್ದು. ಆದರೆ ಎಲ್ಲ ಒಂದು ಕಡೆ ಭವಾನಿ ರೇವಣ್ಣರವರು, ಪ್ರೀತಮ್ ಗೌಡ್ರವರು ಭವಾನಿ ರೇವಣ್ಣರವರ ಬಗ್ಗೆ ಎಲ್ಲ ಒಂದು ಕಡೆ ಆಡಿರ್ತಕ್ಕಂಥ ಮಾತಿಗೆ ಅವರು ಬಹಳಷ್ಟು ಬೇಸರವನ್ನು ವ್ಯಕ್ತಪಡಿಸಿರುವಂಥದ್ದು. ಭವಾನಿ ರೇವಣ್ಣರವರು ರಾತ್ರಿ ಕುಡಿದುಕೊಂಡು ಮಾತನಾಡ್ತಾರೆ ಅನ್ನೋ ಒಂದು ಪದವನ್ನು ಬಳಸಿರುವಂಥದ್ದು ಮತ್ತು ಅವರ ಕುಟುಂಬದ ವಿರುದ್ಧ ಮಾತಾಡಿರುವಂಥದ್ದು ಮತ್ತು ಸವಾಲನ್ನು ಎಸೆದಿರುವಂಥದ್ದು. ಹಾಗಾಗಿ ಭವಾನಿ ರೇವಣ್ಣರವರಿಗೆ ಪ್ರೀತಮ್ ಗೌಡ್ರನ್ನ ಆ ಸವಾಲನ್ನು ಸ್ವೀಕರಿಸಬೇಕು, ಆ ಮುಖಾಂತರ ಅವರ ನೆಲದಲ್ಲೇ ನಿಂತ್ಕೊಂಡು ಅವರನ್ನ ಸೋಲಿಸಬೇಕನ್ನೋದು ಅವರಿಗೆ ಹಠಕ್ಕೆ ಬಿದ್ದಿರುವಂಥದ್ದು. ಇದೇ ಕಾರಣಕ್ಕಾಗಿ ಈಗಾಗಲೇ ಹಾಸನದ ಹಾಸನ ಕ್ಷೇತ್ರದ ಅನೇಕ ಕಡೆ ಈಗಾಗಲೇ ಪ್ರಚಾರವನ್ನು ಮಾಡಿರುವಂಥದ್ದು. ಇದರ ಬೆನ್ನಲ್ಲೇ ಎಚ್ ಡಿ ಕುಮಾರಸ್ವಾಮಿ ಅವರು ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಕೊಡ್ತೀನಿ ಅಂತೇಳಿ ಘೋಷಣೆಯನ್ನು ಮಾಡಿರುವಂಥದ್ದು. ಹಾಗಾಗಿ ಒಂದು ವೇಳೆ ಭವಾನಿ ರೇವಣ್ಣರವರು ಸ್ಪರ್ಧೆ ಮಾಡಿದ್ರೆ ಅದು ಪಕ್ಷದ ಇಮೇಜ್ಗೆ ಡ್ಯಾಮೇಜ್ ಅಷ್ಟೇ ಅಲ್ಲ, ಚುನಾವಣಾ ಸಂದರ್ಭದಲ್ಲಿ ಅದು ಎಲ್ಲೊಂದು ಕಡೆ ಅನೇಕ ಕ್ಷೇತ್ರಗಳಲ್ಲಿ ಎಫೆಕ್ಟ್ ಆಗುವ ಸಾಧ್ಯತೆ ಕಾರಣಕ್ಕಾಗಿ ಕುಮಾರಸ್ವಾಮಿ ಈ ಕ್ಷಣವೂ ಕೂಡ ತನ್ನ ಬೋಲ್ಡ್ ನಿರ್ಧಾರವನ್ನು ತೆಗೆದುಕೊಳ್ಳಲಿಕ್ಕೆ ಮುಂದಾಗಿರುವಂಥದ್ದು. ಆದ್ರೆ ಎಲ್ಲೊಂದು ಕಡೆ ಸಂಸದರಾಗಿರ್ತಕ್ಕಂಥ ಸೂರಜ್ ಪ್ರಜ್ವಲ್ ಮತ್ತು ಎಂ ಎಲ್ ಸಿ ಆಗಿರ್ತಕ್ಕಂಥ ಸೂರಜ್ ರವರು ತಮ್ಮ ತಾಯಿ ಭವಾನಿ ರೇವಣ್ಣರವನ್ನ ಪಕ್ಷೇತರ ಅಭ್ಯರ್ಥಿಯಾಗಿ ಆದ್ರೂ ಕಣಕ್ಕಿಳಿಸಿ ಗೆಲ್ಲಿಸಿಕೊಂಡು ಬರಬೇಕಂತೇಳಿ ಹಠಕ್ಕೆ ಬಿದ್ದಿರುವಂಥದ್ದು. ತನ್ನ ತಾಯಿ ಭವಾನಿ ರೇವಣ್ಣರವರಿಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದೆ ಅಂತೇಳಿ ಒತ್ತಾಯವನ್ನು ಮಾಡ್ತಿರುವಂಥದ್ದು. ಆದ್ರೆ ಎಲ್ಲ ಒಂದ್ ಕಡೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ತನ್ನ ಇಳಿ ವಯಸ್ಸಿನಲ್ಲೂ ಕೂಡ ಕಾರ್ಯಕರ್ತರಿಗೆ ಅವಕಾಶ ಕೊಡಿ ಅಂತೇಳಿ ಮನವಿ ಮಾಡಿರುವಂಥದ್ದು. ಎಚ್ ಡಿ ರೇವಣ್ಣ ಕೂಡ ಬಿಸಿ ತುಪ್ಪವಾಗಿ ಪರಿಣಮಿಸಿರುವಂಥದ್ದು. ಆದ್ರೆ ಮಕ್ಕಳ ಆಟಕ್ಕೆ ಬಿದ್ದು ಭವಾನಿ ರೇವಣ್ಣರವರು ಸ್ಪರ್ಧೆಯನ್ನ ಮಾಡ್ತಾರಾ ಅಥವಾ ಸ್ಪರ್ಧೆಯಿಂದ ಹಿಂದೆ ಸರಿದು ಎಲ್ಲೊಂದ್ ಕಡೆ ಅವರು ಸೈಲೆಂಟ್ ಆಗ್ತಾರಾ, ಆ ಮುಖಾಂತರ ಸ್ವರೂಪ್ರವರ ಏನು ಚುನಾವಣಾ ಪ್ರಚಾರ ಸಂದರ್ಭದಲ್ಲಿ ಕಾಣಿಸ್ಕೊಳ್ಳೋದಿಲ್ಲ ಅನ್ನೋದು ಸದ್ಯದ ಯಕ್ಷ ಪ್ರಶ್ನೆ. ಆದ್ರೆ ಇದರ ಬೆನ್ನಲ್ಲೇ ಮಾಜಿ
ಪಟೇಲ್ರೆ, ಈಗ ಸದ್ಯಕ್ಕೆ ದೇವೇಗೌಡರಿಗೆ ಧರ್ಮ ಸಂಕಟ ಅಲ್ಲ, ಇದೊಂದ್ ರೀತಿ ಪುತ್ರ ಸಂಕಟನ ಅಂತ.
ಖಂಡಿತವಾಗ್ಲೂ ಇದೊಂಥರ ಕುಟುಂಬ ಸಂಕಟ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು ಶ್ರುತಿ. ಯಾಕಂತ ಹೇಳಿದ್ರೆ ಇದೇ ಕಾರಣಕ್ಕಾಗಿ ಏನು ಜೆ ಡಿ ಎಸ್ನ ಎರಡನೇ ಪಟ್ಟಿಯನ್ನ ಇವತ್ತು ಬಿಡುಗಡೆ ಮಾಡುವುದನ್ನ ಮತ್ತಷ್ಟು ವಿಳಂಬ ಮಾಡಲಿಕ್ಕೆ ತೀರ್ಮಾನ ಮಾಡಿರುವಂತದ್ದು. ಕಾಂಗ್ರೆಸ್ ಮತ್ತು ಬಿಜೆಪಿಯ ಪಟ್ಟಿಯ ಬಿಡುಗಡೆ ನಂತರ ಬಿಡುಗಡೆ ಮಾಡೋದು ಅಥವಾ ಅಂತರ ಕಾಯ್ದುಕೊಳ್ಳುವುದೆಂಬುದರ ಕಾರಣಕ್ಕಾಗಿ ಮತ್ತು ಹಾಸನ ಟಿಕೆಟ್ನ ದಂಗಲ್ಗಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಇನ್ನೂ ಕೂಡ ಎರಡನೇ ಪಟ್ಟಿಯನ್ನ ರಿಲೀಸ್ ಮಾಡಲಿಕ್ಕೆ ವಿಳಂಬವನ್ನು ಮಾಡ್ತಿರುವಂತದ್ದು. ಇನ್ನು ಎರಡು ಅಥವಾ ಮೂರು ದಿವಸ ಸಮಯವನ್ನು ತೆಗೆದುಕೊಳ್ತಿದ್ದಾರೆ ಅಂತ ಹೇಳಲಾಗ್ತದೆ. ಒಟ್ಟಾರೆ ಹಾಸನದ ಒಂದು ಟಿಕೆಟಿಗಾಗಿ ಜೆಡಿಎಸ್ನ ಸಂಘಟನೆಗೂ ದೊಡ್ಡ ಹೊಡೆತ ಬಿದ್ದಿರುವಂತದ್ದು, ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ನೆಮ್ಮದಿಗೂ ಕೂಡ ಭಂಗ ತಂದಿರುವಂತದ್ದು, ಎಚ್ ಡಿ ದೇವೇಗೌಡರು ಕೂಡ ಎಲ್ಲೊಂದ್ ಕಡೆ ಇದು ಕುಟುಂಬ ಸಂಕಟ ಆಗಿರುವಂತದ್ದು ಖಂಡಿತವಾಗಿ ಇದು ಸತ್ಯ.
ಓಕೆ Okay Chidananda Patel, thank you ತಮ್ಮೆಲ್ಲ ಕಂಪ್ಲೀಟ್ ಮಾಹಿತಿಗಾಗಿ. ಮತ್ತಷ್ಟು ಪೊಲಿಟಿಕಲ್ ಅಪ್ಡೇಟ್ಸ್ಗಾಗಿ ನಿಮ್ಮನ್ನ ಸಂಪರ್ಕಿಸ್ತೀವಿ. ಇವತ್ತು ರಿಲೀಸ್ ಆಗಲ್ಲ ಜೆಡಿಎಸ್ ಪಟ್ಟಿ. ಬಿಜೆಪಿ ಹಾಗೆ ಕಾಂಗ್ರೆಸ್ ಪಟ್ಟಿಯನ್ನ ನೋಡಿ ಮತ್ತೆ ಬಿಡುಗಡೆಗೆ ಕಾದು ನೋಡುವಂತಹ ತಂತ್ರಕ್ಕೆ ಕುಮಾರಸ್ವಾಮಿ ಅವರು ಮೊರೆ ಹೋಗಿದ್ದಾರೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಅವರಿಗೆ ಬಿಡುಗಡೆ ಮಾಡ್ಲಿಕ್ಕೆ ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಅವರವರ ಫ್ಯಾಮಿಲಿ ಮಧ್ಯೆ ಈ ಮಟ್ಟಿಗೆ ಜಗಜ್ಜಾಹೀರಾಗ್ತಾ ಇದೆ ಅವರ ಒಳಗಿನ ಜಗಳಗಳು. ಈ ರೀತಿಯಾಗಿ ಆದ್ರೆ ಇನ್ನೆಲ್ಲಿ ಬೇರೆ ಪಕ್ಷಗಳಿಗೆ ಟಕ್ಕರ್ ಕೊಡೋದಿರ್ಲಿ, ಅವರ ಪಕ್ಷವನ್ನ ಉಳಿಸ್ಕೊಂಡ್ರೆ ಸಾಕು, ಅಭ್ಯರ್ಥಿಗಳನ್ನ ಫೈನಲ್ ಮಾಡಿದ್ರೆ ಸಾಕು ಅನ್ನೋ ಮಟ್ಟಿಗೆ ಆಗ್ಬಿಟ್ಟಿದೆ. ಸೊ ಫೈನಲಿ ಇವತ್ತು ರಿಲೀಸ್ ಆಗತ್ತೆ ಅಂತ ಏನು ಹೇಳ್ತಾ ಇದ್ರು ಜೆಡಿಎಸ್ ನ ಎರಡನೇ ಪಟ್ಟಿ, ಬಟ್ ಇವತ್ತು ಕೂಡ ರಿಲೀಸ್ ಆಗೋದಿಲ್ಲ. ಸೊ ಅವರು ಕೂಡ ಏನಾದ್ರೂ ತಂತ್ರವನ್ನ ಮಾಡ್ತಾ ಇದ್ದಾರೋ ಏನೋ ಗೊತ್ತಿಲ್ಲ ಜೆಡಿಎಸ್ ನವರು. ಯಾಕಂದ್ರೆ ಫಸ್ಟ್ ಕಾಂಗ್ರೆಸ್ ಹಾಗೆ ಬಿಜೆಪಿ ಅವರು ಲಿಸ್ಟ್ ಅನ್ನ ಬಿಡುಗಡೆ ಮಾಡ್ಲಿ, ಆಮೇಲೆ ನಾವು ಉಳಿದಿರುವಂತಹ ಕ್ಷೇತ್ರಗಳಿಗೆ ಯಾವ ಅಭ್ಯರ್ಥಿಯನ್ನ ಅಲ್ಲಿ ಹಾಕಿದ್ರೆ ಬೆಟರ್ ನಮಗೆ ಅಥವಾ ಗೆಲ್ಲುವಂತಹ ಅಭ್ಯರ್ಥಿಗಳಿದ್ದಾರೆ ಅನ್ನೋದನ್ನ ನೋಡ್ಕೊಂಡು ಅಂದಾಜನ್ನ ಮಾಡುವಂತಹ, ಕಾದು ನೋಡುವಂತಹ ತಂತ್ರಕ್ಕೆ ಜೆಡಿಎಸ್ ನವರು ಕೂಡ ಮುಂದಾಗಿದ್ದಾರೆ ಅಂತ ಅನ್ನಿಸ್ತಾ ಇದೆ. renukacharya ಅವರಿಂದ ಮೈಕ್ ಕಿತ್ತುಕೊಂಡಿದ್ದಾರೆ ಚುನಾವಣಾಧಿಕಾರಿಗಳು. ಶಾಸಕ renukacharya ವಿರುದ್ಧ ನೀತಿ ಸಂಹಿತೆಯ ಕೇಸ್ ದಾಖಲಾಗಿದೆ. ಬೆಂಗಳೂರಿನ ಕಲ್ಯಾಣ ಮಂಟಪದಲ್ಲಿ ಒಂದು ಸಭೆಯನ್ನ ನಡೆಸ್ತಾ ಇದ್ರು renukacharya ಅವರು. ಹೊನ್ನಾಳಿ ಕ್ಷೇತ್ರದ ಮತದಾರರ ಜೊತೆಯಲ್ಲಿ ಈ ಒಂದು ಸಭೆಯನ್ನ ಏರ್ಪಾಟ್ ಮಾಡಿದ್ರು. ಈ ವೇಳೆ ಸಭೆಗೆ ಚುನಾವಣಾಧಿಕಾರಿಗಳು ಕೂಡ ಆಗಮಿಸಿದ್ರು. ಕಾರ್ಯಕ್ರಮ ನಿಲ್ಲಿಸಿ ಅಂತ ಹೇಳಿದ್ರು ಕೂಡ renukacharya ಅವರು ಮಾತ್ರ don't care, ನೀವು ಹೇಳಿದ್ರು ನಾನು ಕೇಳಲ್ಲ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡಿದ್ದಾರೆ. ಈ ವೇಳೆ ಇಮಿಡಿಯೇಟ್ ಆಗಿ ಹೇಳಿ ಮತ್ ನೀವು ಕೇಳಲ್ಲ ಅಂತ ಹೇಳಿ ಚುನಾವಣಾಧಿಕಾರಿಗಳು ಮೈಕ್ ಅನ್ನ ಕಸಿದುಕೊಂಡಿದ್ದಾರೆ. ಅಲ್ಲೇ ಇದ್ದಂತಹ ಅಧಿಕಾರಿಗಳು ಮೈಕು ಬ್ಯಾನರ್ಗಳನ್ನೆಲ್ಲ ಸೀಸ್ ಮಾಡಿದ್ದಾರೆ ಅಧಿಕಾರಿಗಳು. ಕೋರ್ಟ್ ಅನುಮತಿ ಬಳಿಕ renukacharya ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಅಂದ್ರೆ ನಿನ್ನೆ ಮಧ್ಯಾಹ್ನ ಹೊನ್ನಾಳಿ ಕ್ಷೇತ್ರದ ಜನರ ಜೊತೆಯಲ್ಲಿ ಸಭೆಯನ್ನ ನಡೆಸ್ತಾ ಇದ್ರು. ಹೈಗ್ರೌಂಡ್ಸ್ ಠಾಣೆ ಪೊಲೀಸರು ಎಫ್ಐಆರ್ ಹಾಕ್ಲಿಕ್ಕೆ ಇದೀಗ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. renukacharya ಅವರದ್ದು ಈ ರೀತಿಯಾಗಿ ಏನು ಹೊಸದೇನಲ್ಲ, ಆಗಾಗ ಮಾತನ್ನ ನಾಲಿಗೆಯನ್ನ ಹರಿಬಿಡೋದ್ರ ಮುಖಾಂತರ ಸುದ್ದಿಯಲ್ಲಿರ್ತಾರೆ. ಸೊ ಈಗ ನೋಡಿದ್ರೆ ನೀತಿ ಸಂಹಿತೆ ಉಲ್ಲಂಘನೆ ಮಾಡಿದ್ದಾರೆ.
ದಾಸರಳ್ಳಿ ಮತ್ತು ಎಂಟನೇ ಮೈಲಿಕಲ್ಲು ಸರ್ ಮುಗೀತು, ಅಲ್ಲಿ ಪರ್ಮಿಷನ್ ಸಭೆ ತಗೊಂತೀವಿ ಸರ್. ಒಂಬತ್ತನೇ ತಾರೀಕು ಮತ್ತೊಮ್ಮೆ ಆ ಭಾಗದಲ್ಲಿ ಯಾರು ಇದ್ದಾರೆ ದಾಸರಳ್ಳಿ ಮತ್ತು ಏ ಯಾರು ಕೇಳ್ಕೊಂಡಿದ್ದಾರೆ ನೀತಿ ಸಮಿತಿ ಉಲ್ಲಂಘನೆ ಸರ್, ನಾನೇ ಹೇಳ್ತೀನಿ. ಅರೆ ಯಾರು ಯಾರು ನೋಡಪ್ಪ, ನೀತಿ ಸಮಿತಿ ಉಲ್ಲಂಘನೆ ಆಗುತ್ತೆ. ಇದು ನಮ್ಮ ಸಂವಿಧಾನ. ಈಗ ಮಾದರಿಯ ತಾಲೂಕು ಮಾಡಿದ್ರಿ ನಿಮ್ಮ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, renukacharya ಅವರು ನೀತಿ ಸಂಹಿತೆಯನ್ನ ಉಲ್ಲಂಘಿಸಿದ್ದಾರೆ ಅನ್ನೋದು ಒಂದು ಗಂಭೀರ ಆರೋಪ. ಏನಾಯ್ತು ನನ್ನ ಆಕ್ಚುಲ್ ಹಾಗಾದ್ರೆ?
ಶ್ರುತಿ, ನಿನ್ನೆ ಹೊನ್ನಾಳಿಯ ಶಾಸಕ renukacharya ಅವರು ಈ ಒಂದು ರೇಸ್ ಕೋರ್ಸ್ ರಸ್ತೆಯಲ್ಲಿರುವಂತಹ ಗುರುರಾಜ ಕಲ್ಯಾಣ ಮಂಟಪದಲ್ಲಿ ಒಂದು ಸಭೆಯನ್ನು ಕೂಡ ಅಷ್ಟೇ ಏರ್ಪಾಟ್ ಮಾಡಿರುವಂತದ್ದು. ಈಗ ನಮ್ಮ ಕ್ಯಾಮರಾಮನ್ ಕೂಡ ಅಷ್ಟೇ ತೋರಿಸ್ತಾರೆ. ಈ ಒಂದು ಕಲ್ಯಾಣ ಮಂಟಪದಲ್ಲಿ ನಿನ್ನೆ ಸುಮಾರು ಹನ್ನೊಂದು ಗಂಟೆ ವೇಳೆಗೆ ಹೊನ್ನಾಳಿ ಕ್ಷೇತ್ರದ ಜನ ಯಾರೆಲ್ಲ ಬೆಂಗಳೂರಿನಲ್ಲಿದ್ದಾರೆ ಅವರನ್ನೆಲ್ಲರನ್ನೂ ಕೂಡ ಅಷ್ಟೇ ಸೇರಿಸ್ಕೊಂಡು ಈ ಒಂದು ಗುರುರಾಜ ಕಲ್ಯಾಣ ಮಂಟಪದಲ್ಲಿ ಒಂದು ಮೀಟಿಂಗ್ ಅನ್ನು ಕೂಡ ಅಷ್ಟೇ ಮಾಡ್ತಿರ್ತಾರೆ. ಮೀಟಿಂಗ್ ಮಾಡ್ತಿದ್ದಂತ ಸಂದರ್ಭದಲ್ಲಿ ವಿಚಾರವನ್ನು ತಿಳಿದಂತಹ ಚುನಾವಣಾ ಅಧಿಕಾರಿಗಳು ಕೂಡಲೇ ಒಂದು ಕಲ್ಯಾಣ ಮಂಟಪಕ್ಕೆ ಬರ್ತಾರೆ. ಬಂದಿದ್ದಂತಹ ಸಂದರ್ಭದಲ್ಲಿ ಅವರನ್ನ ಇಮಿಡಿಯೇಟ್ ಆಗಿ ಕಾರ್ಯಕ್ರಮವನ್ನು ನಿಲ್ಲಿಸುವಂತೆ ಕೂಡ ಅಷ್ಟೇ ಹೇಳ್ತಾರೆ. ಯಾಕಂದ್ರೆ ಮೇನ್ ಆಗಿ ಕಾರ್ಯಕ್ರಮಕ್ಕೆ ಯಾವುದೇ ರೀತಿಯಂತ ಒಂದು ಅನುಮತಿಯನ್ನು ಕೂಡ ಅಷ್ಟೇ ಪೊಲೀಸ್ ಇಲಾಖೆಯಿಂದ ಆಗಿರ್ಬೋದು ಅಥವಾ ಬೇರೆ ಎಲ್ಲಿಯೂ ಕೂಡ ಅಷ್ಟೇ ಅನುಮತಿಯನ್ನ ಪಡ್ಕೊಂಡಿರೋದಿಲ್ಲ. ಈ ಒಂದು ಕಾರಣಕ್ಕೋಸ್ಕರ ಮೀಟಿಂಗ್ ಅನ್ನ ರದ್ದು ಮಾಡುವಂತೆ ಮತ್ತು ನಿಲ್ಲಿಸುವಂತೆ ಸೂಚನೆಯನ್ನ ಕೊಡ್ತಾರೆ. ಜೊತೆಗೆ ಪ್ರಮುಖವಾಗಿ ಆ ಒಂದು ಮೈಕ್ ನಲ್ಲಿ ಈ ಒಂದು ಚುನಾವಣೆ ಹಿನ್ನೆಲೆಯಲ್ಲಿ ಅವರು ಮಾತನಾಡ್ತಿದ್ದಂತ ಸಂದರ್ಭದಲ್ಲಿ ಚುನಾವಣಾಧಿಕಾರಿಗಳು ಹೋಗಿ ಮೈಕನ್ನು ಕೂಡ ಅಷ್ಟೇ ಕಸಿದುಕೊಳ್ಳುವಂತ ಒಂದು ಕೆಲಸಕ್ಕೂ ಕೂಡ ಮುಂದಾಗ್ತಾರೆ. ಈ ಒಂದು ಸಂದರ್ಭದಲ್ಲಿ ಶಾಸಕ renukacharya ಅವರು ಕೂಡ ಅಷ್ಟೇ ಮೈಕನ್ನ ಕಸಿದುಕೊಳ್ಬೇಡಿ, ನಾನು ಮಾತನಾಡಬೇಕು ಅಂತಾರೆ. ಇಮಿಡಿಯೇಟ್ ಆಗಿ ಪ್ರತಿಯೊಂದನ್ನು ಕೂಡ ಅಷ್ಟೇ ಚುನಾವಣಾಧಿಕಾರಿಗಳು ಮತ್ತು ಹೈಗ್ರೌಂಡ್ಸ್ ನ ಪೊಲೀಸರು ರೆಕಾರ್ಡ್ ಅನ್ನ ಮಾಡ್ಕೊಂತಾರೆ. ಯಾಕಂದ್ರೆ ನಾಳೆ ದಿನ ಬೇರೆ ರೀತಿಯಂತ ಅಲಿಗೇಷನ್ ಮಾಡಬಹುದು ಅನ್ನೋ ಒಂದು ಕಾರಣಕ್ಕೋಸ್ಕರ ಅದೆಲ್ಲವನ್ನು ಕೂಡ ಅಷ್ಟೇ ರೆಕಾರ್ಡ್ ಮಾಡ್ಕೊಳ್ತಾರೆ. ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟು ಸದ್ಯಕ್ಕೆ ಕೋರ್ಟ್ ನ ಗಮನಕ್ಕೂ ಕೂಡ ಈಗಾಗಲೇ ತಂದಿರುವಂತದ್ದು. ಯಾಕಂದ್ರೆ ಈ ಇಂತಹ ಒಂದು ಚುನಾವಣಾ ಸಂದರ್ಭದಲ್ಲಿ ಯಾವುದೇ ಒಂದು ಕೇಸನ್ನ ರಿಜಿಸ್ಟರ್ ಮಾಡಬೇಕಾಗಿದ್ರು ಕೂಡ ಅಷ್ಟೇ ಕೋರ್ಟ್ ನ ಗಮನಕ್ಕೆ ತರಬೇಕು ಮತ್ತು ಇಲ್ಲಿ ಏನೆಲ್ಲ ಪ್ರಾಪರ್ಟಿಯನ್ನ ಸೀಸ್ ಮಾಡ್ಕೊಂಡು ಅದೆಲ್ಲವನ್ನು ಕೂಡ ಅಷ್ಟೇ ಕೋರ್ಟ್ ಗಮನಕ್ಕೆ ತಂದಂತ ಬಳಿಕ ಅದರ ಅನುಮತಿಯ ಮೇರೆಗೆ ಒಂದು ಎಫ್ I R ಅನ್ನು ಕೂಡ ದಾಖಲು ಮಾಡ್ಕೊಳ್ಬೇಕು. ಸದ್ಯಕ್ಕೆ ಈಗಾಗಲೇ ಕೋರ್ಟ್ ನ ಗಮನಕ್ಕೆ ತಂದಿರುವಂತಹ ಹೈಗ್ರೌಂಡ್ಸ್ ಪೊಲೀಸರು ಬಹುತೇಕ ಮಧ್ಯಾಹ್ನದ ವೇಳೆಗೆ ಶಾಸಕ renukacharya ಅವರದ್ದ ಎಫ್ಐಆರ್ ದಾಖಲು ಮಾಡಿಕೊಳ್ಳಲು ಕೂಡ ಎಲ್ಲಾ ರೀತಿಯಂತ ಸಿದ್ಧತೆಗಳನ್ನು ಕೂಡ ಅಷ್ಟೇ ಮಾಡ್ಕೊಂತಿದ್ದಾರೆ. Shruti.
Okay Manjunath, thank you ತಮ್ಮೆಲ್ಲ ಕಂಪ್ಲೀಟ್ ಮಾಹಿತಿಗಾಗಿ. ಚುನಾವಣಾ ನೀತಿ ಸಂಹಿತೆಯನ್ನು ಉಲ್ಲಂಘನೆ ಮಾಡಿದ್ದಾರೆ ಅಂತ ಹೇಳಿ renukacharya ಅವರ ವಿರುದ್ಧ ಎಫ್ಐಆರ್ ಅನ್ನು ದಾಖಲಿಸಲಿಕ್ಕೆ ಇದೀಗ ಪೊಲೀಸರು ಮುಂದಾಗಿದ್ದಾರೆ. ನಿನ್ನೆ ಹೊನ್ನಾಳಿ ಕ್ಷೇತ್ರದ ಮತದಾರರ ಜೊತೆಯಲ್ಲಿ ಒಂದು ಸಭೆಯನ್ನ ಏರ್ಪಾಟ್ ಮಾಡಿದ್ರು. ಈ ಸಭೆಗೆ ಚುನಾವಣಾ ಅಧಿಕಾರಿಗಳು ಕೂಡ ಹೋಗಿರ್ತಾರೆ. ಸೊ ಅವರಿಗೆ ಕೊಟ್ಟಂತಹ ಕಾರ್ಯಕ್ರಮವನ್ನ ಸಾಕು ನಿಲ್ಲಿಸಿ ಅಂತ ಹೇಳಿದ್ರು ಕೂಡ ನೋಡಿ, ಆ ವಿಜುವಲ್ಸ್ ಅನ್ನ ನೋಡಿದ್ರೆ ಗೊತ್ತಾಗುತ್ತೆ ಕ್ಲಿಯರ್ ಕಟ್ ಆಗಿ. ಅಲ್ಲಿ ಹೋಗಿ ಚುನಾವಣಾ ಅಧಿಕಾರಿಗಳು ಬಿಡಿ ಸರ್ ಸಾಕು, ಎಷ್ಟೊತ್ತು ಮಾಡ್ತಾ ಮಾತಾಡ್ತೀರಾ ಅಂತ ಕೂಡ ಹೇಳ್ತಿರ್ತಾರೆ. ಸೊ ಆದ್ರೂ ಕೂಡ renukacharya ಅವರು ಕೇಳುವಂತಹ ಸ್ಥಿತಿಯಲ್ಲಿ ಇರಲಿಲ್ಲ. ಸೊ ಇದೀಗ ನೀತಿ ಸಂಹಿತೆ ಉಲ್ಲಂಘನೆಯ ಆರೋಪ ಎದುರಿಸುತ್ತಿದ್ದಾರೆ.
ಮತ್ತೊಮ್ಮೆ ಆ ಭಾಗದಲ್ಲಿ ಯಾರು ದಾಸಹಳ್ಳಿ ಮತ್ತು ಏ, ಯಾರು ಕಿರಿಕಿರಿ ನೀತಿ ಸಮಿತಿ ಉಲ್ಲಂಘನೆ.
ಶಿವಮೊಗ್ಗಕ್ಕೆ ಆಯನೂರು ಮಂಜುನಾಥ್ ಅವರು ಬಂಡಾಯ ಅಭ್ಯರ್ಥಿ. ಶಿವಮೊಗ್ಗದಲ್ಲಿ ಇದೀಗ ಈಶ್ವರಪ್ಪ ವಿರುದ್ಧ ಆಯನೂರು ಬಂಡಾಯ ಎದ್ದಿದ್ದಾರೆ. ಶಿವಮೊಗ್ಗಕ್ಕೆ ಆಯನೂರು ಮಂಜುನಾಥ್ ಅವರು ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರೆ ಅನ್ನೋ ಬೆಳವಣಿಗೆಗಳಾಗ್ತಾ ಇದೆ. ಶಿವಮೊಗ್ಗದಲ್ಲಿ ಈಶ್ವರಪ್ಪನವರ ವಿರುದ್ಧ ಇದೀಗ ಆಯನೂರು ಮಂಜುನಾಥ್ ಅವರು ಬಂಡಾಯ ಎದ್ದಿರೋದು ಗೊತ್ತಿರೋ ವಿಚಾರ. ಈಶ್ವರಪ್ಪನವರ ವಿರುದ್ಧ ಇದೀಗ ಏಕವಚನದಲ್ಲೇ ಆಯನೂರು ಮಂಜುನಾಥ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಶಿವಮೊಗ್ಗಕ್ಕೆ ಆಯನೂರು ಮಂಜುನಾಥ್ ಅವರು ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿಯೋದಕ್ಕೆ ಈಗಾಗಲೇ ಎಲ್ಲ ತಯಾರಿಗಳನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಸೊ ವಿಧಾನ ಪರಿಷತ್ ಸದಸ್ಯ ಆಯನೂರು ಮಂಜುನಾಥ್ ಅವರ ಮುಂದಿನ ಹೆಜ್ಜೆ ಈಗ ಕ್ಲಿಯರ್ ಕಟ್ ಆಗಿ ಗೊತ್ತಾಗಿದೆ. ಸೊ ಬಂಡಾಯ ಅಭ್ಯರ್ಥಿಯಾಗಿ ಅವರು ಈಶ್ವರಪ್ಪನವರ ವಿರುದ್ಧವೇ ಅಖಾಡಕ್ಕೆ ತೊಡೆ ತಟ್ಟಲಿಕ್ಕೆ ಸರ್ವಸನ್ನದ್ಧರಾಗಿದ್ದಾರೆ. ಸೊ ಇಷ್ಟು ದಿನಗಳ ಕಾಲ ಏನಾಗತ್ತೆ ಹಾಗಾದ್ರೆ, ಅವ್ರಿಗೆ ಸಿಗತ್ತಾ ಕೇಸ್, ಈಶ್ವರಪ್ಪನವ್ರಿಗೆ ಸಿಗತ್ತಾ, ಹಾಗೆ ಹೀಗೆ ಅನ್ನೋ ಕೆಲವೊಂದಿಷ್ಟು ಕನ್ಫ್ಯೂಷನ್ ಇತ್ತು. ಫೈನಲ್ ಆಗಿ ಅದಕ್ಕೊಂದು ತೆರೆ ಬಿದ್ದಿದೆ ಅಂತ ಅನ್ನಿಸ್ತಾ ಇದೆ. ಆಯನೂರು ಮಂಜುನಾಥ್ ಅವರು ಬಂಡಾಯ ಅಭ್ಯರ್ಥಿಯಾಗಿ ಕೆ ಎಸ್ ಈಶ್ವರಪ್ಪನವರ ವಿರುದ್ಧ ತೊಡೆ ತಟ್ಟಲಿಕ್ಕೆ ಸಜ್ಜಾಗಿದ್ದಾರೆ. ನೋಡ್ಬೇಕು. ಇದೇ ಸಂದರ್ಭದಲ್ಲಿ ಏಕವಚನದಲ್ಲೇ ವಾಗ್ದಾಳಿ ನಡೆಸಿದ್ದಾರೆ.
ಬನ್ನಿ, ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ political bureau head Chidananda Patel. Patel, ಇಷ್ಟು ದಿನಗಳ ಕಾಲ ಒಂದು ಕನ್ಫ್ಯೂಷನ್ ಇತ್ತು ಆಯನೂರು ಮಂಜುನಾಥ್ ವರ್ಸಸ್ ಕೆ ಎಸ್ ಈಶ್ವರಪ್ಪನವರ ಮಧ್ಯೆ. ಬಟ್ ಇದೀಗ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿಯೋದ್ರ ಮುಖಾಂತರ ಯಡಿಯೂ ಏನೋ ಇಲ್ಲಿ ಈಶ್ವರಪ್ಪನವರಿಗೆ ಸೆಡ್ ಹೊಡಿಲಿಕ್ಕೆ ಮುಂದಾಗಿದ್ದಾರೆ ಅನ್ಸ್ತಾ ಇದೆ. ಏನ್ ಬೆಳವಣಿಗೆಗಳಾಗಿದೆ ಸದ್ಯದ ಮಟ್ಟಿಗೆ?
ಶ್ರುತಿ, ಮಹತ್ತರ ಬೆಳವಣಿಗೆಯೊಂದರ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಅತಿದೊಡ್ಡ ಶಾಕ್ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಯಾಕಂತ ಹೇಳಿದ್ರೆ ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕ ಎಂ ಎಲ್ ಸಿ ಆಗಿರ್ತಕ್ಕಂಥ ಆಯನೂರು ಮಂಜುನಾಥ್ ಅವರು ಇದೀಗ ಶಿವಮೊಗ್ಗ ಕ್ಷೇತ್ರದ ಟಿಕೆಟ್ ಅನ್ನು ಭಾರತೀಯ ಜನತಾ ಪಕ್ಷ ಕೊಡದೇ ಇದ್ರೆ ತಾನು ಬಂಡಾಯ ಅಭ್ಯರ್ಥಿಗೆ ಕಣಕ್ಕಿಳಿದಾಗಿ ಈಗಾಗಲೇ ಪತ್ರಿಕಾಗೋಷ್ಠಿಯಲ್ಲಿ ಘೋಷಣೆಯನ್ನ ಮಾಡಿರುವಂತದ್ದು. ಆ ಮುಖಾಂತರ ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿಯೇ ತೀರ್ತೇನೆ ಅಂತ ಹೇಳಿರುವಂತಹ ಆಯನೂರು ಮಂಜುನಾಥ್ ಅವರು ಕಳೆದ ಮೂರು ತಿಂಗಳಿಂದಲೂ ಕೂಡ ಶಿವಮೊಗ್ಗ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ ಅಂತ ಹೇಳಿ ಬೇಡಿಕೆಯನ್ನು ಕೂಡ ಇಟ್ಟಿದ್ರು. ಜೊತೆಗೆ ಭಾರತೀಯ ಜನತಾ ಪಕ್ಷದ ಕೇಂದ್ರದ ನಾಯಕರು ಮತ್ತು ರಾಜ್ಯದ ನಾಯಕರುಗಳಿಗೆ ಶಿವಮೊಗ್ಗ ಕ್ಷೇತ್ರದ ಟಿಕೆಟ್ಗೆ ಬೇಡಿಕೆಯನ್ನು ಇಟ್ಟಿದ್ರು. ಈಗಾಗಲೇ ಶಿವಮೊಗ್ಗ ಕ್ಷೇತ್ರದ ಟಿಕೆಟ್ ಬೇಡಿಕೆ ಇಟ್ಟ ಮೇಲೆ ಶಿವಮೊಗ್ಗದಲ್ಲಿ ಹಲವಾರು ರೀತಿಯ ಪ್ರಚಾರ ಆಂದೋಲನ ಮಾಡಿದ್ರು. ಅದರಲ್ಲಿ ಪ್ರಮುಖವಾಗಿ ಹರಕು ಬಾಯಿಗಳಿಗೆ ವಿರಾಮ ಹಾಕಬೇಕು, ಶಿವಮೊಗ್ಗದಲ್ಲಿ ಶಾಂತಿ ಸೌಹಾರ್ದತೆ ಮತ್ತು ಸುವ್ಯವಸ್ಥೆ ನೆಲೆಸಬೇಕು ಅನ್ನೋ ಮುಖಾಂತರ ಪರೋಕ್ಷವಾಗಿ ಈಶ್ವರಪ್ಪ ವಿರುದ್ಧ ಏನು ಬ್ಯಾನರ್ನಲ್ಲಿ ಹರಿಹಾಯ್ದಿದ್ರು. ಆ ಮುಖಾಂತರ ಈಶ್ವರಪ್ಪನವರ ಕಾರಣದಿಂದಲೇ ಶಿವಮೊಗ್ಗದಲ್ಲಿ ಒಂದಷ್ಟು ಗಲಾಟೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಎಲ್ಲೊಂದ್ ಕಡೆ ಪರೋಕ್ಷವಾಗಿ ವಾಗ್ದಾಳಿಯನ್ನು ನಡೆಸಿದ್ರು. ಜೊತೆಗೆ ಹರಕುಬಾಯಿ ಅನ್ನೋ ಮುಖಾಂತರ ಪರೋಕ್ಷವಾಗಿ ಈಶ್ವರಪ್ಪನವರನ್ನು ಕೂಡ ವ್ಯಂಗ್ಯವಾಡಿದ್ರು. ಈ ಎಲ್ಲದರ ನಡುವೆ ಕೂಡ ಶಿವಮೊಗ್ಗ ಜಿಲ್ಲೆಯಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ನೆಲೆಸಬೇಕಾಗಿದೆ, ಜನರಿಗೆ ನೆಮ್ಮದಿ ಬೇಕು ಬೇಕಾಗಿದೆ ಅನ್ನೋ ಮುಖಾಂತರ ಶಿವಮೊಗ್ಗದಲ್ಲಿ ನಡ್ತಕ್ಕಂಥ ಕೋಮು ಗಲಭೆಗಳಿರ್ಬೋದು, ಮತೀಯ ಗಲಾಟೆಗಳಿರ್ಬೋದು, ಕೋಮು ಭಾವನೆಗಾಗಿ ಎಲ್ಲ ಒಂದ್ ಕಡೆ ಅಲ್ಲಿರ್ತಕ್ಕಂಥ ಜನರ ನೆಮ್ಮದಿ ಹಾಳಾಗಿರ್ಬೋದು, ಈ ಎಲ್ಲವನ್ನು ಮುಂದೆ ಇಟ್ಕೊಂಡು ಇದಕ್ಕೆ ಪರೋಕ್ಷವಾಗಿ ಬಿಜೆಪಿ ನಾಯಕರ ಕಾರಣ ಅನ್ನುವ ರೀತಿಯಲ್ಲಿ ಇಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಬೇಕಾಗಿದೆ. ಹಾಗಾಗಿ ಇಲ್ಲಿ ಉತ್ತಮರ ಆಯ್ಕೆ ಆಗ್ಬೇಕಾಗುತ್ತೆ ಅಂತ ಹೇಳಿ ಮಂಜು ಆಯನೂರು ಮಂಜುನಾಥ್ ಅವರು ಪರೋಕ್ಷವಾಗಿ ಈಶ್ವರಪ್ಪನವ್ರಿಗೆ ಮತ್ತು ಭಾರತೀಯ ಜನತಾ ಪಕ್ಷದ ನಾಯಕರಿಗೆ ವ್ಯಂಗ್ಯವಾಡ್ತಿದ್ರು. ಇದೀಗ ಎಲ್ಲೊಂದ್ ಕಡೆ ಟಿಕೆಟ್ ಸಿಗದೇ ಇದ್ರೆ ನಾನು ಏನು ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳ್ತೀನಿ ಎಂಬ ಸಂದೇಶವನ್ನು ರವಾನೆ ಮಾಡುವ ಮುಖಾಂತರ ನನಗೆ ಟಿಕೆಟ್ ಕೊಟ್ಟರೆ ನಾನು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ, ಒಂದು ವೇಳೆ ಟಿಕೆಟ್ ಕೊಡಲಿಲ್ಲ ಅಂದ್ರೆ ನಾನು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ವಿರುದ್ಧ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳ್ತೀನಿ ಅನ್ನೋ ಮುಖಾಂತರ ಇದೀಗ ಭಾರತೀಯ ಜನತಾ ಪಕ್ಷದ ರಾಜ್ಯ ಮತ್ತು ಕೇಂದ್ರ ನಾಯಕರಿಗೆ ಎಚ್ಚರಿಕೆ ಸಂದೇಶವನ್ನು ಕೊಟ್ಟಿದ್ದಾರೆ. ಆ ಮುಖಾಂತರ ಟಿಕೆಟ್ನ ಬೇಡಿಕೆಯನ್ನು ಪರೋಕ್ಷವಾಗಿ ಈ ಮುಖಾಂತರ ಇಟ್ಟಿದ್ದಾರೆ ಅಂತ ಹೇಳ್ಬೋದು ಶ್ರುತಿ.
ಓಕೆ ಪಟೇಲ್, thank you ತಮ್ಮೆಲ್ಲ ಕಂಪ್ಲೀಟ್ ಮಾಹಿತಿಗಾಗಿ. Welcome back. ಇವತ್ತು ಬೆಳಗಾವಿಯಲ್ಲಿ ಬಿಜೆಪಿ ಮಹತ್ವದ ಸಭೆಯನ್ನ ನಡೆಸುತ್ತೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ನೇತೃತ್ವದಲ್ಲಿ ಈ ಸಭೆ ನಡೆಯೋದು. ಜಿಲ್ಲೆಯ ಹದಿನೆಂಟು ಕ್ಷೇತ್ರಗಳ ಆಕಾಂಕ್ಷಿಗಳ ಬಗ್ಗೆ ಚರ್ಚೆಗಳಾಗುತ್ತೆ. ಚರ್ಚೆ ಆದ ಮೇಲೆ ಕೇಂದ್ರ ಚುನಾವಣೆ ಸಮಿತಿಗೆ ವರದಿಯನ್ನ ಕೊಡಲಾಗುತ್ತೆ. ಬೆಳಗಾವಿ ಮೂರು ಸಂಘಟನಾತ್ಮಕ ಜಿಲ್ಲೆಗಳ ಸಭೆ ಇದು. ಹಲವು ಕ್ಷೇತ್ರಗಳಲ್ಲಿ ಐದಕ್ಕೂ ಹೆಚ್ಚು ಆಕಾಂಕ್ಷಿಗಳು ಲಾಬಿಯನ್ನ ಮಾಡ್ತಾ ಇದ್ದಾರೆ. ಸೊ ಕೆಲವೊಂದು ಕ್ಷೇತ್ರದಲ್ಲಿ ಮೂವರಿಂದ ಟಿಕೆಟ್ಗೆ ಲಾಬಿ ಆಗ್ತಾ ಇದೆ. ಅತೃಪ್ತರು ಬಂಡಾಯ ಹೇಳುವಂತಹ ಒಂದು ಸಿಚುಯೇಷನ್ ಕೂಡ ಇದೆ. ಹಾಗಾಗಿ ಆ ಅತೃಪ್ತರ ಒಂದು ಬಂಡಾಯದ ಶಮನಕ್ಕೆ ಇವತ್ತು ಪ್ರಯತ್ನಗಳಾಗುವಂತಹ ಸಾಧ್ಯತೆಗಳಿದೆ. ಇನ್ನು ಅಥಣಿ ಕ್ಷೇತ್ರ ಒಂದ್ ರೀತಿ ಕನ್ಫ್ಯೂಷನ್ ಅಲ್ಲಿದೆ. ಆ ಗೊಂದಲವು ಕೂಡ ಇವತ್ತೇ ಬಗೆಹರಿಯತ್ತಾ ಅನ್ನೋದೊಂದು ಪ್ರಶ್ನೆಗಳನ್ನ ಕೂಡ ಹುಟ್ಟು ಹಾಕೋ ನಿಟ್ಟಿನಲ್ಲಿ ಬೆಳವಣಿಗೆಗಳಾಗ್ತಾ ಇದೆ. ಇವತ್ತು ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ಒಂದು ಸಭೆ ನಡೆಯುತ್ತೆ. ಸಾಕಷ್ಟು ಜನ ಟಿಕೆಟ್ಗಾಗಿ ಲಾಬಿ ಇಟ್ಟಿದ್ದಾರೆ. ಕೆಲವೊಂದು ಕಡೆಗಳಲ್ಲಿ ಮೂರರಿಂದ ನಾಲ್ಕು ನಾಲ್ಕು ಆಕಾಂಕ್ಷಿಗಳಿದ್ದಾರೆ, ಟಿಕೆಟ್ಗೋಸ್ಕರ ಲಾಬಿಯನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಅಥಣಿ ಭಾಗ ಇಲ್ಲಿ ಒಂದ್ ರೀತಿ ಜಿದ್ದಾಜಿದ್ದಿಗೆ ಬಿದ್ದಿದ್ದಾರೆ ಅನ್ಸತ್ತೆ ಇಲ್ಲಿ ರಮೇಶ್ ಜಾರಕಿಹೊಳಿ ಅವರು.
ಇನ್ನಷ್ಟು ಪ್ರಮುಖ ವಿಚಾರಗಳ ಬಗ್ಗೆ ಗಮನ ಹರಿಸ್ತಾ ಹೋಗೋಣ ಮತ್ತೊಂದು ಬ್ರೇಕ್ ಆದ್ಮೇಲೆ.